EPFO ಸದಸ್ಯರಿಗೆ ಶುಭ ಸುದ್ದಿ. ವೇತನ ಮಿತಿ ಏರಿಕೆ ಮೂಲಕ ಗಿಫ್ಟ್ ನೀಡಿದ ಸರ್ಕಾರ, ಪಿಂಚಣಿಯಲ್ಲೂ ಆಗುವುದು ಏರಿಕೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ನೌಕರರ ಭವಿಷ್ಯ ನಿಧಿ ಸಂಸ್ಥೆಯ ಸದಸ್ಯರಿಗೆ ಒಳ್ಳೆಯ ಸುದ್ದಿ ಇದೆ. EPF ಮತ್ತು EPS ಸಂಬಂಧಿಸಿದ ನಿಯಮಗಳಲ್ಲಿ ಶೀಘ್ರದಲ್ಲೇ ಬದಲಾವಣೆ ಬರುವ ಸಾಧ್ಯತೆ ಇದೆ. EPFO ಅಡಿಯಲ್ಲಿ ಕಡ್ಡಾಯ ವೇತನ ಮಿತಿಯನ್ನು 15,000 ರೂಪಾಯಿಯಿಂದ 21,000 ರೂಪಾಯಿಗಳಿಗೆ ಹೆಚ್ಚಿಸುವ ಸಾಧ್ಯತೆ ಇದೆ. EPF ಸದಸ್ಯರಿಗೆ ಮಹತ್ವದ ಸುದ್ದಿ. ವೇತನ ಮಿತಿಯನ್ನು ಕೇಂದ್ರ ಸರ್ಕಾರವು ಹೆಚ್ಚಿಸುವ ಬಗ್ಗೆ ಯೋಚಿಸುತ್ತಿದೆ. ಈ ಬದಲಾವಣೆ ಸಂಭವಿಸಿದರೆ 75 ಲಕ್ಷ ಉದ್ಯೋಗಿಗಳು ಪ್ರಯೋಜನ ಪಡೆಯುತ್ತಾರೆ. ಅವರು ನಿವೃತ್ತಿಯ ನಂತರ ಹೆಚ್ಚಿನ ಪಿಂಚಣಿ ಪಡೆಯಬಹುದು. ಸರ್ಕಾರವು ಪ್ರತಿ ವರ್ಷ ನೌಕರರ ಪಿಂಚಣಿ ಯೋಜನೆ EPS ಮೇಲೆ 6,700 ಕೋಟಿ ರು ಖರ್ಚು ಮಾಡುತ್ತದೆ. ವೇತನ ಮಿತಿ ಹೆಚ್ಚಿದ ನಂತರ ಸರ್ಕಾರವು ಅದಕ್ಕೆ ಪ್ರತ್ಯೇಕ ವ್ಯವಸ್ಥೆಗಳನ್ನು ಮಾಡಬೇಕು. EPFO ನಿಯಮಗಳ ಪ್ರಕಾರ ಮೂಲ ವೇತನ ರು 15,000 ಅಥವಾ ಅದಕ್ಕಿಂತ ಕಡಿಮೆ ಇರುವ ಉದ್ಯೋಗಿಗಳು EPF ಮತ್ತು EPS ಪ್ರಯೋಜನಗಳನ್ನು ಪಡೆಯಲು ಅರ್ಹರು. ಉದ್ಯೋಗಿ ಮತ್ತು ಕಂಪನಿ ಇಬ್ಬರನ್ನು ಮೂಲ ವೇತನದ ಶೇಕಡ 12ನ್ನು EPFಗೆ ಕೊಡುಗೆ ನೀಡುತ್ತಾರೆ. ಕಂಪನಿಯ ಶೇಕಡ 12 ಕೊಡುಗೆಯಲ್ಲಿ ಶೇಕಡ 8.33 EPS ಅಂದರೆ ಪಿಂಚಣಿ ಯೋಜನೆಗೆ ಹೋಗುತ್ತದೆ. ಇದರ ಗರಿಷ್ಠ ಮಿತಿ ರು 1,250. ಈ ವೇತನ ಮಿತಿಯನ್ನು 15,000ದಿಂದ 21,000 ರುಗಳಿಂದ ಹೆಚ್ಚಿಸಲು ಸರ್ಕಾರ ಪರಿಗಣಿಸುತ್ತಿದೆ ಎಂದು ಮೂಲಗಳು ತಿಳಿಸಿವೆ. ಇದಕ್ಕೆ ಒಪ್ಪಿಗೆ ಸಿಕ್ಕರೆ ಲಕ್ಷಾಂತರ ಉದ್ಯೋಗಿಗಳು EPF ಮತ್ತು EPS ವ್ಯಾಪ್ತಿಗೆ ಬರುತ್ತಾರೆ. ಅಂದರೆ 15,000 ರು ಮತ್ತು 21,000 ರುಗಳ ನಡುವೆ ಸಂಬಳ ಪಡೆಯುವ ಉದ್ಯೋಗಿಗಳು ಪಿಂಚಣಿ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ವೇತನ ಮಿತಿಯನ್ನು ಹೆಚ್ಚಿಸುವುದರಿಂದ ಏನು ಪ್ರಯೋಜನ? ಪ್ರಸ್ತುತ ಉದ್ಯೋಗದಾತ ಅಥವಾ ಕಂಪನಿಯ ಪರವಾಗಿ EPSಗೆ 1,250 ರುಗಳನ್ನು ಕೊಡುಗೆಯಾಗಿ ನೀಡಲಾಗುತ್ತದೆ. ಮಿತಿ ಹೆಚ್ಚಾದ ನಂತರ ಈ ಕೊಡುಗೆ 1,749 ರುಗಳಿಗೆ ಹೆಚ್ಚಾಗಬಹುದು. ಇದು ನಿವೃತ್ತಿಯ ನಂತರ ಪಿಂಚಣಿ ಮೊತ್ತವನ್ನು ಹೆಚ್ಚಿಸುತ್ತದೆ. ಆದರೆ EPF ಕಡಿತ ಕಡಿಮೆ ಇದ್ದವರು ಈಗ ತಮ್ಮ ಸಂಬಳದ ಆಧಾರದ ಮೇಲೆ ಪೂರ್ಣ ಕೊಡುಗೆಯನ್ನು ಪಾವತಿಸಬೇಕಾಗುತ್ತದೆ. ಇದು ಅವರ EPF ಖಾತೆಗೆ ಹೆಚ್ಚಿನ ಹಣವನ್ನು ಜಮಾ ಮಾಡಲು ಕಾರಣವಾಗುತ್ತದೆ. ಮೊದಲು 15,000 ರುಗಿಂತ ಹೆಚ್ಚು ಆದಾಯ ಗಳಿಸುವವರು EPS ಪ್ರಯೋಜನಗಳನ್ನು ಪಡೆಯಲು ಸಾಧ್ಯವಾಗಲಿಲ್ಲ. ಮಿತಿಯನ್ನು ವಿಸ್ತರಿಸಿದರೆ ರು 21,000 ರುವರೆಗೆ ವೇತನ ಪಡೆಯುವ ಉದ್ಯೋಗಿಗಳು ಸಹ ಪಿಂಚಣಿ ಯೋಜನೆಗೆ ಸೇರಬಹುದು. ಕಂಪನಿಗಳು ಕೊಡುಗೆಯಾಗಿ ಹೆಚ್ಚಿನ ಹಣವನ್ನು ಪಾವತಿಸಬೇಕಾಗುತ್ತದೆ. ಇದರಿಂದಾಗಿ ವೇತನ ರಚನೆಯಲ್ಲಿ ಬದಲಾವಣೆಗಳಾಗಬಹುದು. ನೌಕರರ ಭವಿಷ್ಯ ನಿಧಿ ಸಂಸ್ಥೆಯ ಸದಸ್ಯರಿಗೆ ಒಳ್ಳೆಯ ಸುದ್ದಿ. EPF ಮತ್ತು EPSಗೆ ಸಂಬಂಧಿಸಿದ ನಿಯಮಗಳಲ್ಲಿ ಶೀಘ್ರದಲ್ಲೇ ಬದಲಾವಣೆ ಬರುವ ಸಾಧ್ಯತೆ ಇದೆ. EPFO ಅಡಿಯಲ್ಲಿ ಕಡ್ಡಾಯ ವೇತನ ಮಿತಿಯನ್ನು 15,000 ರೂಪಾಯಿಯಿಂದ 21,000 ರುಗಳಿಗೆ ಹೆಚ್ಚಿಸಬಹುದಾಗಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.